ಕೈ ತುಂಬಾ ಹಣ ಸಂಪಾದಿಸಬೇಕಾ? ಚಾಣಕ್ಯನ ಈ ಸೂತ್ರಗಳನ್ನು ಅನುಸರಿಸಿ, ಇನ್ನು ಮುಂದೆ ನೀವು ಸಿರಿವಂತರು. ದುಡ್ಡೇ ದೊಡ್ಡಪ್ಪ ಎಂದು ಕೆಲವರು ಮಾತನಾಡುವುದು ಕೇಳಿದ್ದೇವೆ. ಹಣದಿಂದ ಎಲ್ಲವನ್ನೂ ಕೊಳ್ಳಲು ಸಾಧ್ಯವಿಲ್ಲ ಎಂದು ಗೊತ್ತಿದ್ದರೂ ಬಹುತೇಕ ಎಲ್ಲರೂ ಹಣದ ಹಿಂದೆ ಬಿದ್ದಿದ್ದಾರೆ. ಹಣವಿಲ್ಲದವರಿಗೆ ಅಗೌರವ ತೋರುವ ಜನರಿದ್ದಾರೆ. ಹೊಟ್ಟೆ ತುಂಬಾ ಊಟ ಮಾಡಿದ್ದೀಯಾ ಅಂತ ಯಾರೂ ನೋಡುವುದಿಲ್ಲ. ನೀವು ಹಾಕುವ ಬಟ್ಟೆ, ನಿಮ್ಮ ಜೀವನ ಶೈಲಿಯನ್ನು ನೋಡಿ ಕೆಲವರು ಗೌರವ ತೋರುತ್ತಾರೆ. ಗುರಿಯನ್ನು ಹೊಂದದ ವ್ಯಕ್ತಿ ಜೀವನದಲ್ಲಿ ಎಂದಿಗೂ ಯಶಸ್ವಿಯಾಗುವುದಿಲ್ಲ ಅಥವಾ ಶ್ರೀಮಂತನಾಗುವುದಿಲ್ಲ. ಯಾವಾಗಲೂ ಸರಿಯಾದ ರೀತಿಯಲ್ಲಿ ಹಣ ಸಂಪಾದಿಸಬೇಕು ಎಂದು ಚಾಣಕ್ಯ ಹೇಳುತ್ತಾರೆ. ಒಂದು ವೇಳೆ ನೀವು ಅಕ್ರಮ ಮಾರ್ಗದಲ್ಲಿ ಹಣ ಸಂಪಾದಿಸಿದರೆ ಅದು ಯಾವಾಗ ಬೇಕಾದರೂ ನಿಮ್ಮನ್ನು ಬಿಟ್ಟು ಹೋಗಬಹುದು. ದಾನ ಧರ್ಮದಿಂದಲೂ ನೀವು ಇನ್ನಷ್ಟು ಹಣವಂತರಾಗುವಿರಿ ಎಂದು ಚಾಣಕ್ಯ ಹೇಳುತ್ತಾರೆ. ದೇವರು ನಿಮಗೆ ಕೊಟ್ಟಿದ್ದನ್ನು ದೇವಾಲಯಕ್ಕೆ ಸ್ವಲ್ಪ ಅರ್ಪಿಸಿದರೆ ನಿಮಗೆ ಅವನ ಅನುಗ್ರಹವಿರುತ್ತದೆ. ನಿಮ್ಮ ಮನೆಯಲ್ಲಿ ಸಂಪತ್ತು ಕೂಡ ಹೆಚ್ಚಾಗುತ್ತದೆ. ನಿಯಮಿತವಾಗಿ ದಾನ ಮಾಡುವವರಿಗೆ ಬಡತನ ಕಾಡುವುದಿಲ್ಲ. ಆದರೆ ಅತಿಯಾದ ದಾನವು ಬಹಳ ಅಪಾಯಕಾರಿ. ಯಾವಾಗಲೂ ನಿಮ್ಮ ಮಿತಿಯೊಳಗೆ ದಾನ ಮಾಡಿ. ಒಂದು ಮಿತಿಯಲ್ಲಿ ಹಣವನ್ನು ದಾನ ಮಾಡುವುದರಿಂದ ನಿಮ್ಮ ಸಂಪತ್ತು ಖಂಡಿತ ದ್ವಿಗುಣಗೊಳ್ಳಬಹುದು. ಜೀವನದಲ್ಲಿ ಯಶಸ್ವಿ ಶ್ರೀಮಂತರು ಯಾವಾಗಲೂ ಉಳಿತಾಯದತ್ತ ಗಮನ ಹರಿಸುತ್ತಾರೆ. ಭವಿಷ್ಯದಲ್ಲಿ ಯಾರಿಗೆ ಏನಾಗುತ್ತದೆ ಎಂದು ಹೇಳಲು ಸಾಧ್ಯವಿಲ್ಲ. ನಿಮ್ಮ ಕೆಟ್ಟ ದಿನಗಳಿಗಾಗಿ ಹಣವನ್ನು ಯಾವಾಗಲೂ ಉಳಿಸಬೇಕು. ಏಕೆಂದರೆ ಎಲ್ಲರೂ ನಿಮ್ಮನ್ನು ಬಡತನದಲ್ಲಿ ಬಿಟ್ಟಾಗ ಮಾತ್ರ ಈ ಉಳಿತಾಯವು ಉಪಯುಕ್ತವಾಗಿದೆ. ಚಾಣಕ್ಯನು ತನ್ನ ಚಾಣಕ್ಯ ನೀತಿಯಲ್ಲಿ ಹೇಳುತ್ತಾನೆ, ಯಾವಾಗಲೂ ನಿಮ್ಮ ಗಮನವನ್ನು ಕಣಿ ಕಠಿಣತೆಯ ಕೇಂದ್ರೀಕರಿಸಿ. ನಿಮ್ಮ ಹಣವಂತರಾಗಬೇಕಾದರೆ ಶ್ರೀಮಂತ ಉದ್ಯಮಿಗಳು, ವಿದ್ಯಾವಂತರು, ಬುದ್ಧಿಜೀವಿಗಳು, ವೈದ್ಯರಂಥ ಜನರೊಂದಿಗೆ ಇರಿ. ಅಂಥವರ ಜೊತೆ ಸ್ನೇಹದಿಂದ ಇದ್ದರೆ, ಅವರು ವಾಸಿಸುವ ಸ್ಥಳದಲ್ಲಿ ನಾವು ವಾಸಿಸಿದರೆ ನಮ್ಮ ಜೀವನವು ಅವರ ಜೀವನದಂತೆಯೇ ಶ್ರೀಮಂತವಾಗುತ್ತದೆ ಎನ್ನುತ್ತಾರೆ ಆಚಾರ್ಯ ಚಾಣಕ್ಯ. ಜೀವನದಲ್ಲಿ ಯಶಸ್ವಿ ಶ್ರೀಮಂತರು ಯಾವಾಗಲೂ ಉಳಿತಾಯದತ್ತ ಗಮನ ಹರಿಸುತ್ತಾರೆ. ಭವಿಷ್ಯದಲ್ಲಿ ಏನಾಗುತ್ತದೆ ಎಂದು ಹೇಳಲು ಸಾಧ್ಯವಿಲ್ಲ. ನಿಮ್ಮ ಕೆಟ್ಟ ದಿನಗಳಿಗಾಗಿ ಹಣವನ್ನು ಯಾವಾಗಲೂ ಉಳಿಸಬೇಕು. ಏಕೆಂದರೆ ಎಲ್ಲರೂ ನಿಮ್ಮನ್ನು ಬಡತನದಲ್ಲಿ ಬಿಟ್ಟಾಗ ಮಾತ್ರ ಈ ಉಳಿತಾಯವು ಉಪಯುಕ್ತವಾಗಲಿದೆ ಎಂದು ಚಾಣಕ್ಯನು ತನ್ನ ಚಾಣಕ್ಯ ನೀತಿಯಲ್ಲಿ ಹೇಳುತ್ತಾರೆ. ಒಬ್ಬ ಮನುಷ್ಯನಿಗೆ ಹಣಕ್ಕಿಂತ ಸ್ವಾಭಿಮಾನವು ಅತ್ಯುತ್ತಮ ಆಸ್ತಿಯಾಗಿದೆ ಹಾಗೂ ಅದನ್ನು ಯಾರಿಂದಲೂ ಖರೀದಿಸಲು ಸಾಧ್ಯವಿಲ್ಲ. ಯಾರಾದರೂ ಹಣ ಸಂಪಾದಿಸಬಹುದು, ಆದರೆ ಸ್ವಾಭಿಮಾನವನ್ನು ಪಡೆಯುವುದು ಕಷ್ಟ. ಕಳೆದು ಹೋದ ಹಣವನ್ನು ಯಾವಾಗಲೂ ಮರಳಿ ಪಡೆಯಬಹುದು, ಆದರೆ ಹಣಕ್ಕಿಂತ ಸ್ವಾಭಿಮಾನವನ್ನು ಗಳಿಸುವುದು ಹೆಚ್ಚು ಕಷ್ಟ. ಹಣದ ವಸ್ತುವಿಗಿಂತ ಸ್ವಾಭಿಮಾನ ತುಂಬಿದ ವ್ಯಕ್ತಿ ಶ್ರೇಷ್ಠ. ಸ್ವಾಭಿಮಾನ ಇರುವ.